ಲಂಚ ಮುಕ್ತ ಕರ್ನಾಟಕ ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಬಸವಣ್ಣನ ಕಲ್ಯಾಣ ಕರ್ನಾಟಕ ಕುವೆಂಪುರವರ ಸರ್ವೋದಯ ಕರ್ನಾಟಕ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಬಿಡುಗಡೆ ಬಿಡುಗಡೆ, ಬೆಂಬಲಿಸಿ ಬೆಂಬಲಿಸಿ,
ನಿರ್ಮಿಸೋಣ, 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 ನಿರ್ಮಿಸೋಣ. ಜೈ! ಭ್ರಷ್ಟರಿಂದ ಬಿಡುಗಡೆ, KRS ಬೆಂಬಲಿಸಿ.
ಹಾಸನ ಲೋಕಸಭಾ ಕ್ಷೇತ್ರದ ಆತ್ಮೀಯ ಮತದಾರ ಬಂಧುಗಳೇ, ಇದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಚುನಾವಣಾ ಪ್ರಚಾರ. ಇವತ್ತು ನಮ್ಮೊಂದಿಗೆ ಸ್ವಚ್ಛ, ಪ್ರಾಮಾಣಿಕ, ಜನಪರ ರಾಜಕಾರಣದ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಅಭ್ಯರ್ಥಿಯಾಗಿ ಹಾಸನ ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಿರುವಂತಹ ದೇವರಾಜರವರು ಇದ್ದಾರೆ. ಅವರಿಗೆ ನಾನು ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮತ್ತು ಹಾಸನ ಜಿಲ್ಲಾ ಉಸ್ತುವಾರಿ ಆಗಿರುವಂತಹ ಕೇಶವಮೂರ್ತಿಯವರು ಹೂವಿನ ಹಾರ ಹಾಕಿ ಅಭಿನಂದಿಸಬೇಕು ಮತ್ತು ಶುಭಾಶಯಗಳನ್ನ ಕೋರಬೇಕು ಅಂತ ಕೇಳ್ಕೊಳ್ತೀನಿ. ಹಾಸನ ಲೋಕಸಭಾ ಕ್ಷೇತ್ರದ KRS ಪಕ್ಷದ ಅಭ್ಯರ್ಥಿ ದೇವರಾಜ್ ಅವರಿಗೆ
ಜೈ!
ಬಂಧುಗಳೇ, ನನ್ನ ಜೊತೆಗಿರುವಂತಹ ದೇವರಾಜು ಸಾಮಾನ್ಯ ಹಿನ್ನೆಲೆ ಇರುವಂತಹ ಶ್ರಮಜೀವಿ ಯುವಕ, ನ್ಯಾಯ ನೀತಿಗಾಗಿ ಇವತ್ತು ರಾಜ್ಯದ ಮೂಲೆ ಮೂಲೆಯಲ್ಲಿ ಬಡಿದಾಡ್ತಿರುವಂತಹ KRS ಪಕ್ಷವನ್ನ ಸೇರಿಕೊಂಡು ಇದೇ ಅರಕಲಗೂಡು ತಾಲೂಕು ಘಟಕದ ಅಧ್ಯಕ್ಷರಾಗಿ ನಿರಂತರವಾಗಿ ಹೋರಾಟ ಮತ್ತು ಜನಜಾಗೃತಿಯಲ್ಲಿ ಇರುವಂತಹ, ಈ ಹಿಂದೆ ಒಂದು ಬಾರಿ ಗ್ರಾಮ ಪಂಚಾಯಿತಿ ಸದಸ್ಯರು ಆಗಿ ಒಳ್ಳೆಯ ಕೆಲಸಗಳನ್ನ ಮಾಡಿರುವಂತಹ ಯುವಕ. ಯಾವ ರೀತಿ ಇಲ್ಲಿ ಇವತ್ತು ಚುನಾವಣೆಗೆ ನಿಂತಿದ್ದಾರೆ ಇಬ್ಬರು ವಂಶ ಪಾರಂಪರ್ಯ ರಾಜಕಾರಣದ ವಾರಸುದಾರರು, ಎರಡು ಪಕ್ಷಗಳಿಂದ ಕರ್ನಾಟಕದ ಮೂರು ಪಕ್ಷದ ರಾಷ್ಟ್ರೀಯ ಪಕ್ಷಗಳಲ್ಲಿ ಜೆಡಿಎಸ್, ಕಾಂಗ್ರೆಸ್, ಬಿಜೆಪಿ. ಇವತ್ತು ಬಿಜೆಪಿ ಜೆಡಿಎಸ್ ಜೊತೆ ಸೇರ್ಕೊಂಡಿದೆ. ಸಾರಿ, ಜೆಡಿಎಸ್ ಇಲ್ಲಿ ಬಿಜೆಪಿ ಜೆಡಿಎಸ್ ಜೊತೆ ಸೇರ್ಕೊಂಡಿದೆ. ಹೌದು, ಜೆಡಿಎಸ್ ಮತ್ತು ಕಾಂಗ್ರೆಸ್ನ ಅಭ್ಯರ್ಥಿಗಳು ಯಾರಿದ್ದಾರೆ ಅವರ ತಾತಂದರು ಅವರ ತಾತಂದ್ರು ದೇವೇಗೌಡರು ಮತ್ತು ಪುಟ್ಟಸ್ವಾಮಿಗೌಡರು 50-60 ವರ್ಷದ ಹಿಂದೆ ಹೇಗಿದ್ರು, 60 ವರ್ಷದ ಹಿಂದೆ ಒಬ್ಬ ಸಾಮಾನ್ಯ ಹಿನ್ನೆಲೆಯಿಂದ ಬಂದಂತಹ ಪ್ರಜಾಪ್ರಭುತ್ವ ಭಾರತದಲ್ಲಿ, ಸ್ವತಂತ್ರ ಭಾರತದಲ್ಲಿ ಜನಸಾಮಾನ್ಯರೂ ಸಹ ಜನಪ್ರತಿನಿಧಿಗಳಾಗಿ ಸಮಾಜಕ್ಕೆ ನಾಯಕತ್ವ ಕೊಡಬಹುದು ಅನ್ನುವಂತಹ ಒಂದು ಭಾರತದ ಪ್ರಜಾಪ್ರಭುತ್ವದ ಸೌಂದರ್ಯ ಏನಿತ್ತು, ಆ ಸೌಂದರ್ಯದ ಪ್ರತೀಕವಾಗಿದ್ರು ಇವತ್ತಿನ ಅಭ್ಯರ್ಥಿಗಳ ತಾತಂದರು HD Deve Gowda ಮತ್ತು ಪುಟ್ಟಸ್ವಾಮಿಗೌಡ. ಅದೇ ರೀತಿಯಲ್ಲಿ ಒಂದು ಸಾಮಾನ್ಯ ಕುಟುಂಬದ ಹಿನ್ನೆಲೆಯಿಂದ ಬಂದಿರುವಂತಹ ಯುವಕ, ಶ್ರಮಜೀವಿ, ನ್ಯಾಯವಂತ, ವಿದ್ಯಾವಂತ ಯುವಕ ದೇವರಾಜ್, ಕೂತ್ಕೊಳ್ಳಿ ದೇವರಾಜ್. ಆದ್ರೆ ಇವತ್ತು ನಿಂತಿದ್ದಾರಲ್ವಾ ಆ ಪಕ್ಷಗಳಿಂದ, JDS ಮತ್ತು ಕಾಂಗ್ರೆಸ್, ಈಗಾಗಲೇ ನಾನು ಹೇಳಿದ ಹಾಗೆ ಅವರು ವಾರಸುದಾರರು, ಪ್ರಜಾಪ್ರಭುತ್ವಕ್ಕೆ ಅವಮಾನ ಆಗುವ ರೀತಿಯ ವಾರಸುದಾರರು. ಇವರು 5 ವರ್ಷಗಳಿಂದ ಸಂಸದರಾಗಿ ಏನು ಮಾಡಿದ್ರು ಅಂತ ಇವತ್ತಿನ ಹಾಲಿ ಸಂಸದ ಪ್ರಜ್ವಲ್ ಬಗ್ಗೆ ನಮಗೇನು ಗೊತ್ತಿಲ್ಲ. ಅವರು ಪ್ರತಿ ವರ್ಷ ಅವರಿಗೆ ಬರುವಂತಹ ಸಂಸದರ ಕ್ಷೇತ್ರದ ಅಭಿವೃದ್ಧಿ ನಿಧಿಯನ್ನ ಏನ್ ಮಾಡಿದ್ರು ಅಂತಲೂ ಗೊತ್ತಿಲ್ಲ. ಅವರು ಚುನಾವಣೆಗೆ ನಿಲ್ಲೋದಕ್ಕೆ ಮೊದಲು ಅವರ ಸಾಧನೆ ಏನು, ಅವರು ಯಾವ ರೀತಿಯ ಜನಸಂಪರ್ಕ ಸಾಧಿಸಿದ್ದಾರೆ, ಜನಪರ ಹೋರಾಟಗಳಲ್ಲಿ ಯಾವ ರೀತಿ ತೊಡಗಿಸಿಕೊಂಡಿದ್ದಾರೆ, ರಾಜ್ಯದ ದೇಶದ ಸಮಸ್ಯೆಗಳ ಬಗ್ಗೆ ಅವರು ಏನು ತಿಳಿದಿದೆ, ಅವರ ಅಭಿಪ್ರಾಯಗಳೇನು ಯಾವುದೂ ಗೊತ್ತಿರಲಿಲ್ಲ, ಯಾವುದೂ ಬೇಕಾಗಿರ್ಲಿಲ್ಲ. ಯಾಕೆಂದ್ರೆ ಅವರಪ್ಪ ಮಿನಿಸ್ಟ್ರು, MLA, ಅವರಮ್ಮ ಜಿಲ್ಲಾ ಪಂಚಾಯತಿ ಸದಸ್ಯೆ, ಬಹಳ ಪ್ರಭಾವಶಾಲಿ, ಕೋಟ್ಯಾಂತರ ರೂಪಾಯಿ ಕಾರಲ್ಲಿ ಓಡಾಡುವಂತವರು. ಅವರ ಚಿಕ್ಕಪ್ಪ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದ ಅವರು, ಅವರ ಸೋದರತ್ತೆ ಗಂಡನ ತಮ್ಮ ಇಲ್ಲೇ ಪಕ್ಕದ ಕ್ಷೇತ್ರದಲ್ಲಿ MLA ಶ್ರವಣಬೆಳಗೊಳದಲ್ಲಿ. ಇನ್ನೆಲ್ಲದಕ್ಕಿಂತ ದೊಡ್ಡದಾಗಿ ಅವ್ರ ತಾತ ದೇವೇಗೌಡರು ರಾಜ್ಯದ ಮುಖ್ಯಮಂತ್ರಿ ಆಗಿ ದೇಶದ ಪ್ರಧಾನಮಂತ್ರಿ ಆಗಿದ್ದರು. ಹಾಗಾಗಿ ನಾವು ರಾಜರ ಕುಟುಂಬದಲ್ಲಿ ಹುಟ್ಟಿದವರು, ನಮಗೇನು ಹಕ್ಕಿಲ್ವಾ?
ಹೇಳಿ ಸರ್. ಹಾಂ, ನಾನು ಸಚಿನ್.
ನಾವು MLA MP ಆಗಬೇಕು, ಆಗೋದಿಕ್ಕೆ ನಮ್ಗೆ ಹಕ್ಕಿದೆ ಅಂತ ಇದ್ದ ಏಕೈಕ ಅರ್ಹತೆ ಅದೊಂದೇ.
ಎಲ್ಲಿದ್ದೀರ? ಈಗ ಇಲ್ಲಿಂದ ಸೀದಾ ಅರಕಲಗೂಡು. ಇನ್ನೊಂದು ಕಾಲು ಅರ್ಧ ಗಂಟೆ ಇರ್ಬೋದು ಅನ್ಸುತ್ತೆ.
ಪ್ರಜಾಪ್ರಭುತ್ವದಲ್ಲಿ ತಿರಸ್ಕರಿಸಬೇಕಾದಂತಹ ಅರ್ಹತೆ ಅದು.
ಹೌದೌದು ಹೌದೌದು.
ಆದರೆ ಪುರಸ್ಕರಿಸಿಬಿಟ್ರು.
ಇವತ್ತು ಅರಕಲಗೂಡು, ಹೊಳೆನರಸೀಪುರ, ಚನ್ನರಾಯಪಟ್ಟಣ, ಲಾಸ್ಟ್ ಅರಸೀಕೆರೆ.
ಕೇವಲ ಅಲ್ಲೊಂದಷ್ಟೇ ಅಲ್ಲ, ನಮ್ಮ ರಾಜ್ಯದ ಮೂಲೆ ಮೂಲೆಯಲ್ಲೂ ಇವತ್ತು ಯಾರೆಲ್ಲ ಚುನಾವಣೆಗೆ ನಿಂತಿದ್ದಾರೋ, ಯಾವುದೋ ಒಬ್ಬ MLA minister ಮಗನೋ ಅಳಿಯನೋ ಸೊಸೆನೋ ಮಗಳೋ ಬೀಗನೋ ಅಥವಾ ಇನ್ಯಾರೋ ಲವರ್ ಇಂಥವರೇ ಇರುವಂತದ್ದು ಇವತ್ತು ನಮ್ಮ ರಾಜ್ಯದಲ್ಲಿ. ಇನ್ನು ದೇವೇಗೌಡರ ಜೊತೆಯಲ್ಲೇ ಇದ್ದು ಭಿನ್ನಾಭಿಪ್ರಾಯ ಬಂದು ಒಂದ್ಸಲ ದೇವೇಗೌಡರನ್ನ ಹೊಳೆ ನರಸೀಪುರದಲ್ಲಿ ಸೋಲಿಸಿ ಈ ರಾಜ್ಯದಲ್ಲಿ ಮಂತ್ರಿಯೂ ಆದಂತಹ ವ್ಯಕ್ತಿಯ ಮೊಮ್ಮಗ ಅನ್ನುವಂಥದ್ದು ಇಲ್ಲಿನ ಕಾಂಗ್ರೆಸ್ ಅಭ್ಯರ್ಥಿಯ ಹಿರಿಮೆ. ಪ್ರಜಾಪ್ರಭುತ್ವ ಅಲ್ಲ ಕಣ್ರಯ್ಯ ಇದು. ಹಾಸನದವ್ರು ಯೋಚನೆ ಮಾಡಿ, ಹಾಸನ ಪ್ರಜಾಪ್ರಭುತ್ವ ರಾಜ್ಯದಲ್ಲಿ ದೇಶದಲ್ಲಿ ಇಲ್ಲ, ಇದು ಅದರದೇ ಆದಂತಹ ಒಂದು ಹಾಸನ ರಿಪಬ್ಲಿಕ್. ಪ್ರಜಾಪ್ರಭುತ್ವ ಇದ್ದಿದ್ರೆ ಹೀಗೆ ಒಂದೇ ಕುಟುಂಬದವರು ಇಲ್ಲಿ ಪಕ್ಕದ ಅರಕಲಗೂಡು MLA ಯಾವ ಪಕ್ಷ? ಯಾವ ಪಕ್ಷ ಅಂತಣ್ಣ? ಅರಕಲಗೂಡು MLA ಯಾವ ಪಕ್ಷನಪ್ಪ? JDS. ಪಕ್ಕದ ಮಡಿಕೇರಿಯಲ್ಲಿ ಕೊಡಗ ವಿರಾಜಪೇಟೆನ? ಕೊಡಗು ಕ್ಷೇತ್ರನ ಮಡಿಕೇರಿ ಕ್ಷೇತ್ರನ? ಹೆಸರೇನಂತಾರೆ? ವಿರಾಜಪೇಟೆನಾ? ಪಕ್ಕದ ವಿರಾಜಪೇಟೆ, ಅರಕಲಗೂಡು ಪಕ್ಕದ ವಿರಾಜಪೇಟೆ ಕ್ಷೇತ್ರದ MLA ಯಾರು? ಮಂತರ್ಗೌಡ. ಯಾವ ಪಾರ್ಟಿ? ಅರಕಲಗೂಡು MLAಗೂ ಮಂತರ್ಗೌಡಗೂ ಏನ್ ಸಂಬಂಧ? ಅಪ್ಪ ಮಗ ಅಲ್ವಣ್ಣ? ನಾಚಿಕೆ ಇದೆಯಾ? ಒಂದು ಕುಟುಂಬದಲ್ಲಿ ಇದ್ದಕ್ಕೆ ಒಂದು ಪಾರ್ಟಿಯಿಂದ ಇಲ್ಲಿ, ಇನ್ನೊಂದು ಪಾರ್ಟಿಯಿಂದ ಅವ್ರ ಮಗ. ಜನಕ್ಕೆ ಏನಾದ್ರೂ ಅನ್ನಿಸ್ತಾ ಇದೆಯಾ? ಪುಟ್ಟೇಗೌಡರು ಅಂತ ಇಲ್ಲಿ ಶ್ರವಣಬೆಳಗೊಳ MLA ಆಗಿದ್ರು. ಅವ್ರಿಗೆ ಏನ್ ಹೇಳಿದ್ರು? ಅವ್ರು ನಾನು ಎಲೆಕ್ಷನ್ ನಿಲ್ಲಲ್ಲ ಅಂದ್ಬಿಟ್ರು. ಆಮೇಲೆ ಎಲೆಕ್ಷನ್ ನಿಲ್ತೀನಿ ಅಂದ್ರು, ಟಿಕೆಟ್ ಕೊಡ್ಲಿಲ್ಲ. ತಗೊಂಡೋಗಿ ಯಾರು ಕೊಟ್ರು? ದೇವೇಗೌಡರ ಅಳಿಯನ ತಮ್ಮನಿಗೆ ಅಲ್ವಾ? ಇವತ್ತು JDSಗೆ ಬಿಜೆಪಿ ಜೊತೆ ಹೊಂದಾಣಿಕೆ ಆಗಿದೆ. ಬಿಜೆಪಿ ಜೊತೆ ಹೊಂದಾಣಿಕೆ ಮೊದಲು ಆಗಿತ್ತು, ಆಮೇಲೆ ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಆಯಿತು, ಮತ್ತೆ ಈಗ ಬಿಜೆಪಿ ಜೊತೆ ಹೊಂದಾಣಿಕೆ ಆಗಿದೆ. ಎಷ್ಟು ಸೀಟ್ ಬಿಟ್ಕೊಟ್ಟಿದ್ದಾರೆ ಬಿಜೆಪಿಯವರು? 3. ದೇವೇಗೌಡರ ಕುಟುಂಬದಿಂದ ಎಷ್ಟು ಜನ ನಿಂತಿದ್ದಾರೆ? 3. ಎಷ್ಟು ಜನ? 3. ಒಂದು ಕುಮಾರಸ್ವಾಮಿ, ಇನ್ನೊಂದು ಕುಮಾರಸ್ವಾಮಿ ಅವರ ಅಣ್ಣನ ಮಗ, ಇನ್ನೊಂದು ಕುಮಾರಸ್ವಾಮಿ ತಂಗಿ ಗಂಡ. 3 ಸೀಟಲ್ಲಿ ಅವರೇ ನಿಂತಿದ್ದಾರೆ. 3 ಸೀಟಲ್ಲಿ ಬಿಜೆಪಿಯವರು JDSಗೆ ಬಿಟ್ಟಿರೋದು 3 ಸೀಟು. 3 ಸೀಟಲ್ಲಿ ಒಂದೇ ಕುಟುಂಬದವರು ನಿಂತಿದ್ದಾರೆ. ನಾಮಕಾವಸ್ಥೆಗೆ ಅಲ್ಲಿ ಟೆಕ್ನಿಕಲಿ ಕೋಲಾರ ಬಿಟ್ಕೊಟ್ಟಿದ್ದಾರೆ, ಅದು ರಿಸರ್ವ್ ಕ್ಷೇತ್ರ. ಆದ್ರೆ 3 ಸೀಟು ಇವ್ರಿಗೆ ಬೇಕಲ್ಲ, ಹಾಗಾಗಿ ಏನ್ ಮಾಡಿದ್ರು? ಅಳಿಯನ್ನ ಬಿಜೆಪಿಗೆ ಕಳಿಸಿ ಬಿಜೆಪಿಯಿಂದ ನಿಲ್ಲಿಸಿದ್ದಾರೆ ಬೆಂಗಳೂರು ಗ್ರಾಮಾಂತರದಲ್ಲಿ. ನಾಚಿಕೆ ಆಗ್ಬೇಕು ಇವೆಲ್ಲ ರಾಜಕೀಯ ವಿಚಾರಗಳು, ಅನೈತಿಕ ಕೃತ್ಯಗಳು. ಒಂದು ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಂದು ರಾಜಕೀಯ ಪಕ್ಷವು ನಮ್ಮ ಪಕ್ಷ, ಈ ಗಾಡಿ ನಮ್ಮ ಪಕ್ಷ ಎಲ್ಲ ಜನಸಾಮಾನ್ಯರ ಏರಿಯಾನಲ್ಲಿ ಜನಸಾಮಾನ್ಯರ ಮಾಲೀಕತ್ವದಲ್ಲಿರುವಂತಹದ್ದು. JDS ಯಾರ ಮಾಲೀಕತ್ವದಲ್ಲಿದೆ?
JDS Deve Gowda and family enterprises ಏನಂತ ಹೆಸರು ಚೇಂಜ್ ಮಾಡಬೇಕು, ದೇವೇಗೌಡ ಅಂಡ್ ಫ್ಯಾಮಿಲಿ ಎಂಟರ್ಪ್ರೈಸಸ್. ಪ್ರಜಾಪ್ರಭುತ್ವ ಅಲ್ಲ. ದೇವೇಗೌಡರ ಬಗ್ಗೆ ಬಹಳಷ್ಟು ಒಳ್ಳೆ ಮಾತುಗಳನ್ನ ನಾನು ಹೇಳಿದ್ದೀನಿ. ಬಹುಶಃ ನನ್ನಷ್ಟು ಒಳ್ಳೆ ಮಾತುಗಳನ್ನ ಕರ್ನಾಟಕದಲ್ಲಿ ದೇವೇಗೌಡರ ಬಗ್ಗೆ ಯಾರೂ ಹೇಳಿಲ್ಲ. ಬಹಳ ದೊಡ್ಡ ಮನುಷ್ಯರಾಗಿ ಇರ್ಬೋದಿತ್ತು ದೇವೇಗೌಡರು, ಆದ್ರೆ ಅವ್ರ ಕುಟುಂಬದವರಿಗೆ ಬೇಕಿಲ್ವೇ? ನಾವು ನಾವೆಲ್ಲ ಹೇ ದೇವೇಗೌಡರು ನೋಡಪ್ಪ, ಇಲ್ಲಿ ಹರಪನಹಳ್ಳಿಯಲ್ಲಿ ಹುಟ್ಟಿ ತಾಲೂಕ್ ಬೋರ್ಡ್ ಪ್ರೆಸಿಡೆಂಟ್ ಆಗಿ, ಮೆಂಬರ್ ಆಗಿ, ಪ್ರೆಸಿಡೆಂಟ್ ಆಗಿ, MLA ಆಗಿ, ವಿರೋಧ ಪಕ್ಷದ ನಾಯಕರಾಗಿ, ಮುಖ್ಯಮಂತ್ರಿಯಾಗಿ, ಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ, ಪ್ರಧಾನಮಂತ್ರಿ ಆದ್ರು. ಆಹಾ, ಭಾರತ ಎಷ್ಟು ಪ್ರಜಾಪ್ರಭುತ್ವ ಇಲ್ಲಿ ಆಳವಾಗಿ ಬೇರೂರಿದೆ, ಎಂಥವ್ರು ಇಲ್ಲಿ ಏನೇನ್ ಆಗ್ಬೋದು ಅನ್ನೋದಕ್ಕೆ ನಮ್ಮ ದೇವೇಗೌಡರು ಸಾಕ್ಷಿ. ಅವರು ಈ ದೇಶದ ಮುತ್ಸದ್ದಿ ಆಗಬೇಕಾಗಿತ್ತು. ಒಂದು ದೊಡ್ಡ ಸಂಸ್ಥೆಯನ್ನ ಸ್ಥಾಪಿಸಿ ಪ್ರಧಾನಮಂತ್ರಿಯಿಂದ ಹಿಡಿದ ಮೇಲೆ ಪ್ರಜಾಪ್ರಭುತ್ವವನ್ನ ಬಲಗೊಳಿಸೋದು ಹೇಗೆ ಅನ್ನೋದ್ರ ಬಗ್ಗೆ ಅವರು ಕೆಲಸ ಮಾಡ್ತಾ ಅಮೆರಿಕದಲ್ಲಿ Bill Clinton, George Bush, Barack Obama, Carter ಈ ತರದ ಏನ್ ಬದುಕಿದ್ದಾರೆ ಅಮೆರಿಕದಲ್ಲಿ ಇವತ್ತು ಮಾಜಿ ಅಧ್ಯಕ್ಷರು, ಆ ತರಕ್ಕೆ ಜನರಲ್ಲಿ ಚೈತನ್ಯ ಸ್ಫೂರ್ತಿ ಬರುವಂತ ಕೆಲಸವನ್ನ ನಮ್ಮ ದೇವೇಗೌಡರು ಮಾಡಬೇಕಾಗಿತ್ತು. ನಾವ್ ಹೇಳ್ತೀವಿ ಅವ್ರ ಮನೆಯವರಿಗೆ ಬೇಕಾಗಿಲ್ಲ, ಅವ್ರ ಮನೆಯವರಿಗೆ ನಮ್ ತಾತನ್ನ ಇಳಿಸಿ ನಾನು ಯಾವಾಗ MP ಆಗೋದು, ನಮ್ ತಾತನ ಉಪಯೋಗಿಸ್ಕೊಂಡು ನಾನು MLA ಆಗೋದು ಯಾವಾಗ, ನಮ್ಮ ಮಾವನ್ನ ಒಪ್ಪಿಸಿ ನಾನ್ ಮಿನಿಸ್ಟರ್ ಆಗೋದು ಯಾವಾಗ, ಇದೇ ತರ ಇರುವಂತದ್ದು. ಇರ್ಲಿ, ಇವತ್ತು ನಾವು ಮಾತಾಡುವಂತ ಹಲವಾರು ವಿಚಾರಗಳಿದೆ ನಮ್ಮ ರಾಜ್ಯದಲ್ಲಿ. ನಿಮ್ಗೆ ಅರ್ಥ ಆಗ್ಲಿ, ಒಂದಷ್ಟು ದಾಖಲಾಗ್ಲಿ ಇಲ್ಲಿ ಅಂತ ಹೇಳ್ತಿರುವಂತದ್ದು. ಕೇವಲ 100-200 ಕುಟುಂಬಗಳ ಕೈಯಲ್ಲಿ ಇವತ್ತು ನಮ್ಮ ರಾಜ್ಯದ ರಾಜಕಾರಣ, ಶಕ್ತಿ, ಸಂಪತ್ತು.